Hi guys, welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತೇನು ದೀಪಾ ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದಾಳೆ ಅಂದ್ಕೊತಾ ಇದ್ದೀರಾ? ತುಂಬಾ ದಿನ ಆಯ್ತಲ್ವಾ, ಅದಕ್ಕೆ ನಾನು ನಮ್ಮ ಸಿಜ್ಜು ಇಬ್ಬರು ಬಂದಿದ್ದೀರಿ, ನಿಮ್ಮ ಜೊತೆ ಮಾತಾಡೋಣ ಅಂತ. ಹಾಯ್ ಹೇಳು ಸಿಜ್ಜು. ಹಾಯ್. ಎಲ್ಲರೂ ನಮ್ಮ ಸಿಜ್ಜುಗೆ ಹಾಯ್ ಹೇಳ್ಬಿಡಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಾರ್ನಿಂಗು ನಾನು ಸಿಜ್ಜು ಎದ್ದು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಬಂದು ಇವಾಗ ಕಿಚನ್ ಬಂದಿದ್ದೀನಿ, ಕಾಫಿ ಮತ್ತು ಟಿಫನ್ ಮಾಡೋಣ ಅಂತೇಳಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ. ಇವಳನ್ನ ಬಿಡೋಣ, ಪಾಪ ವಾಕ್ ಮಾಡಿ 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 ಸುಸ್ತಾಗ್ಬಿಟ್ಟಿದ್ದಾಳೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ನಾವು ಇವಾಗ ಬ್ರೇಕ್ಫಾಸ್ಟು ಮತ್ತು ನಮ್ಮ ಯಜಮಾನ್ರಿಗೆ ಕಾಫಿ ಎಲ್ಲ ಇಡೋಣ ಬನ್ನಿ. ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಲ್ಲ ಸಿಜ್ಜು, ಯಾರು ಸಪೋರ್ಟೇ ಮಾಡಲ್ಲ ಸಿಜ್ಜು, ಆಫ್ ಆಫ್ ವಿಡಿಯೋ ನೋಡ್ತಾರೆ. ನೋಡಲಿ, ಅಲ್ಲೋಡು ಅಲ್ಲೋಡು ಸಿಜ್ಜು ಬಾ, ಅಯ್ಯಪ್ಪ ಅಲ್ಲೋಡು, ಇಲ್ಲಿ ನೋಡು, ಕ್ಯಾಮ್ರಾ ನೋಡು, ನನ್ನೇನ್ಕ ಅಲ್ಲೋಡು ಅಲ್ಲೋಡು. ಹಾಯ್ ಏನು, ಹಾಯ್. ಇಲ್ಲಿ ಶೇಕ್ ಹ್ಯಾಂಡ್ ಕೊಡು ನಂಕ, ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್, ಕೈ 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 ಕೊಡು. ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ. ಬೆಳಗ್ಗೆ ಮಾರ್ನಿಂಗ್ ಯಜಮಾನ್ರಿಗೆ ಆಲ್ರೆಡಿ ಟೀ ಇಟ್ಟಿದ್ದೀನಿ. ಇವಾಗ ನನಗೆ ಏನಾದರೂ ಎನರ್ಜೆಟಿಕ್ ಆಗಿರಬೇಕಲ್ವ ಇಡೀ ದಿನ, ಅದಕ್ಕೋಸ್ಕರ ಜೀರಾ ವಾಟರ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಹಾಕಿದ್ದೀರಿ ಅಂತ ನೀವು ಕೇಳೋದಾದರೆ, ಜೀರಿಗೆ, ಧನಿಯಾ ಕಾಳು, ಒಂಚೂರು ಚಕ್ಕೆ, ಒಂದು 4-5 ಮೆಂತೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಕುದಿದ್ಮೇಲೆ ಇವಾಗ ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಡಿತಾ ಇರ್ತೀನಿ. ನಾನು ಟೀ ಕಾಫಿ ಕುಡಿಯಲ್ವಲ್ಲ, ಅದಕ್ಕೆ ದಿನಕ್ಕೊಂದೊಂದು ಯಾವ್ದಾನ ಒಂದೊಂದು ಡ್ರಿಂಕ್ ಮಾಡ್ಕೊಂಡು ಕುಡಿತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನೀವು ಯಾವ ಥರ ದಿನಕ್ಕೊಂದೊಂದು ಡ್ರಿಂಕ್ ಮಾಡ್ಕೊಂಡು ಕುಡಿತೀರೋ ನಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳಿ ಅನ್ನೋದಾದರೆ ದಿನ ನಾನು ವಿಡಿಯೋದಲ್ಲಿ ಒಂದೊಂದು ಡ್ರಿಂಕ್ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಜೀರಾ ವಾಟರ್ ಕುಡ್ದಿದ್ದಾಯಿತು. ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ಇವತ್ತು ನೀರು ದೋಸೆ ಮತ್ತು ಚಟ್ನಿ. ಈ ಥರ ಚಟ್ನಿ ಮಾಡ್ಕೊಂಡು ನೋಡಿ, ಮಧ್ಯಾಹ್ನ ಗಂಟ 3-4 ಗಂಟೆ ಆದ್ರೇನು ಚಟ್ನಿ ಅಳಿಸೋದೇ ಇಲ್ಲ. ಈಚೆನೇ ಇಟ್ಕೊಂಬೋದು, ಫ್ರಿಜ್ಜಲ್ಲಿ ಇಟ್ಕೊಳೋ ಅವಶ್ಯಕತೆಯೇ ಇಲ್ಲ. ಏನೇನು ತಗೊಂಡಿದ್ದೀನಿ ಅಂದರೆ, ಕಡಲೆ ಬೀಜ ಫಸ್ಟಿಗೆ ಹುರ್ಕೊಬೇಕು ಚೆನ್ನಾಗಿ. ಅದ್ರ ಜೊತೆಗೆ ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಹುಣಸೆಹಣ್ಣು, ಉಪ್ಪು ಇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಕಡಲೆಪಪ್ಪು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವ ಚಟ್ನಿ ರೆಡಿಯಾಗುತ್ತೆ. 3-4 ಗಂಟೆ ಆದ್ರೇನು ಅಳಿಸೋಗಲ್ಲ, ಕೆಟ್ಟೋಗ್ದಿರ ಈಚೆನೇ ಇಟ್ಕೊಂಡು ನಾವು ಸರ್ವ್ ಮಾಡ್ಬೋದು. ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಏನಿರಲ್ಲ. ಇವಾಗ ನೀರು ದೋಸೆ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗೂ ಅಕ್ಕಿ ಮನೇಲಿ ಇಟ್ಕೊಂಡೇ ಇರ್ತೀನಿ. ನಮ್ಮ ಮನೇಲಿ ಜಾಸ್ತಿ ನಾನು ಅಕ್ಕಿ ರೊಟ್ಟಿ, ದೋಸೆ, ಪಡ್ಡು ಈ ಥರ ಎಲ್ಲ ಮಾಡೋದ್ರಿಂದ ಅಕ್ಕಿ ಮಿಷಿನಲ್ಲಿ ಒರೆಸ್ಕೊಂಬಂದು ಇಟ್ಕೊಂಡಿರ್ತೀನಿ. ಇವಾಗ ಹಸಿಟ್ಟು ತಗೊಂಡು ಅದಕ್ಕೆ ಉಪ್ಪು ಮತ್ತು ನೀರು ಹಾಕ್ಕೊಂಡು ಎರಡೇ ಮಿಕ್ಸ್ ಮಾಡಿ ನೀರು ದೋಸೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನೀರು ದೋಸೆ ಎಲ್ಲರಿಗೂ ಇಷ್ಟನೇ. ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಮಕ್ಕಳು ಮತ್ತು ಯಜಮಾನ್ರು ಬೇಡ ನೀರು ದೋಸೆ ಮಾಡು ಅಂದರು. ಅದಕ್ಕೋಸ್ಕರ ನೀರು ದೋಸೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತಿನ ಬ್ರೇಕ್ಫಾಸ್ಟ್ ನೀರು ದೋಸೆ ಮತ್ತು ಚಟ್ನಿ. ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳಿದ ಪ್ರಕಾರ ಮಾಡಿ ನೋಡಿ. ಮಧ್ಯಾಹ್ನ ಆದ್ರೇನು ಈ ಚಟ್ನಿನೇ ಸರ್ವ್ ಮಾಡ್ಬೋದು, ಅಳಿಸೋಗಲ್ಲ. ಅಳಿಸೋಗಲ್ಲ ಮತ್ಲಬ್ ಕೆಟ್ಟೋಗಲ್ಲ ಅಂತ.
ಹಾಯ್ ಫ್ರೆಂಡ್ಸ್, ಮತ್ತೆ ಇವಾಗ ಮಧ್ಯಾಹ್ನ ಆಗಿದೆ. ಬೆಳಗ್ಗೆ ನೋಡಿದ್ರಲ್ಲ, ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಚಟ್ನಿ ಮಾಡಿದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಇವತ್ತಿನ ಮಧ್ಯಾಹ್ನ ಅಡುಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ ಅಂತೂ. ಟ್ರೈ ಮಾಡಿ. ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ವಿಡಿಯೋ ನೋಡ್ತಾನೆ ಮಾತಾಡೋಣ ಬನ್ನಿ.
ಮಧ್ಯಾಹ್ನದ ಅಡುಗೆ ಬಂದು ಮೊಟ್ಟೆ ಗ್ರೇವಿ ಮತ್ತು ಚಪಾತಿ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಗ್ರೇವಿ ಈ ಥರ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾನು ಒಂದು ಸೈಡು ಮೊಟ್ಟೆನ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸೈಡ್ ಬಂದು ಎಣ್ಣೆ ಮತ್ತು ಸಾಸಿವೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದು ಫ್ರೈ ಆದಮೇಲೆ ಇವಾಗ 2 ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಬೇಗ ಸಾಫ್ಟಾಗಿ ಫ್ರೈ ಆಗೋದಕ್ಕೋಸ್ಕರ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಆಮೇಲೆ ಮಸಾಲ ಐಟಮ್ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಕರಿಮೆಣಸು ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಚಿಟಿಕೆ ಅರಿಶಿನೂ ಹಾಕ್ಕೊತಾ ಇದ್ದೀರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಕಾರ್ನ್ ಪೌಡರು ಒಂದು ಸ್ಪೂನ್ ಹಾಕೊಂಡು ಅದಕ್ಕೆ ನೀರು ಹಾಕಿ ಕಲಿಸ್ಕೊಂಡು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆನೂ ಚೆನ್ನಾಗಿ ಬಾಯ್ಲ್ ಆಗಿತ್ತು. ಇವಾಗ ಸಣ್ಣದಾಗಿ ಈ ಥರ ಪೀಸ್ ಮಾಡಿಕೊಂಡು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಚಪಾತಿಗಂತೂ. ಒಂದ್ಸತಿ ಟ್ರೈ ಮಾಡಿ ನೋಡಿ. ರೆಸಿಪಿ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನಂತೂ ಮರೀಲೇಬೇಡಿ. ಚಪಾತಿನೂ ಮಾಡ್ಕೊಂಡಿದ್ದಾಯಿತು. ಇವಾಗ ಬ್ಯಾಟಿಂಗ್ ಮಾಡ್ತಾ ಇದ್ದೀರಿ. ಈ ವಿಡಿಯೋ ಇಷ್ಟೇ ಆಗಿರುತ್ತೆ. ನಿಮ್ಗೆ ಏನೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.